ಕಣ್ಣಂಚಲ್ಲಿ ನೀರು, ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಬದುಕು ನಡೆಸೋಕೆ ಸಂಬಳ ಬೇಕಲ್ವಾ ಸರ್? ಹೌದು, ಇದು ಸತ್ಯ. ಅಂದಾಗೆ ಇಲ್ಲಿ ಕಣ್ಣೀರು ಹಾಕ್ತಾ ದಯವಿಟ್ಟು ನಮಗೆ ನ್ಯಾಯ ಕೊಡ್ಸಿ ಅಂತ ಬೇಡ್ತಾ ಇರೋ ಈ ಹೆಣ್ಣು ಮಕ್ಕಳು ಪಂಚಾಯಿತಿಯಲ್ಲಿ ಗುತ್ತಿಗೆ ಆಧಾರದಡಿ ಮನೆ ಮನೆ ಬಾಗಿಲಿಗೆ ಹೋಗಿ ಕಸ ಬಾಚುತ್ತಾರೆ. ಕಷ್ಟಪಟ್ಟು ಅವರಿವರ ಮನೆ ಕಸ ತಗೊಂಡು ಹೋಗಿ ಗ್ರಾಮವನ್ನ ಸ್ವಚ್ಛವಾಗಿಡೋರ ಬದುಕೆ ಇದೀಗ ಅತಂತ್ರವಾಗಿದೆ.
ಜೋಳದಪ್ಪದರಿದ್ದೆವು.
ಹಚ್ಚಿ
ಅವು ನಾವು ಸ್ವಚ್ಛ ಭಾರತದವ್ರು ಕೆಲಸ ಮಾಡತ್ತಿದ್ದೆವು. ಆದ್ರ ನಾವು ಮುಂಜಾನೆ ಆರಕ್ಕೆ ಹೋಗೋ ಆರಕ್ಕೆ ಹೋಗಿ ಕೆಲಸ ಮಾಡಿದ್ರು ನಮಗೆ ಏನು ಉಪಯೋಗ ಇಲ್ಲ. ಆದ್ರ ನಾವು ಏನಂತಾರ, ಹೊಟ್ಟಿಗೆ ಅನ್ನ ಇಲ್ದೇನೆ ನಾವು ದುಡಿಲತ್ತಿದ್ದೆವು. ಊರೆಲ್ಲ ಸ್ವಚ್ಛತೆ ಮಾಡ್ಬೇಕಂತ ನಮಗ್ ಭಾಳ ಇಷ್ಟ ಆಗ್ಯದ. ನಮ್ಮ ಊರು ಕ್ಲೀನ್ ಇರ್ಬೇಕಂತ ಭಾಳ ನೀವು ಹೇಳಿರಿ. ಆದ್ರ ನಾವೆಲ್ಲ ಕೆಲಸ ಮಾಡತ್ತಿದ್ದೇವೆ, ಆದ್ರ ನಮ್ಗೆ ಏನ್ ಬಿ ಸಂಬಳ ಇಲ್ಲ ಸರ್. ಆದ್ರ ನಾವು ಹೆಂಗ್ ಬದುಕ್ಬೇಕು, ನಾವ್ ಹೆಂಗ್ ಜೀವನ ಮಾಡ್ಬೇಕು, ನಮ್ಮ ಮಕ್ಳು ಮರ್ಗಳು ಹೆಂಗ್ ಶಾಲೆ ಕಲಿಸ್ಬೇಕು ಸರ್? ನಾವು ಈಗ ಒಂದ್ ವರ್ಷ ಆಯ್ತು ನಾವು ದುಡಿಲತ್ತೇವ್ ನಮ್ಗೆ.
ಹೌದು, Bidar ಜಿಲ್ಲೆಯ ಬಾಲ್ಕಿ ತಾಲೂಕಿನ ನೆಲವತ್ತು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸುಮಾರು ನೆಲವತ್ತು ಗ್ರಾಮದಲ್ಲಿ ಪ್ರಾಯೋಗಿಕವಾಗಿ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಸ್ವಚ್ಛ ವಾಹನವನ್ನ ಒದಗಿಸಲಾಗಿದೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಳ್ಳಿಗಳ ಕಸ ಸಂಗ್ರಹಕ್ಕಾಗಿ ಮಹಿಳೆಯರನ್ನ ನಿಯೋಜಿಸಲಾಗಿದೆ. ವಾಹನದ ಡ್ರೈವಿಂಗ್ ಕೂಡ ಅವರೇ ಮಾಡ್ತಾರೆ. ಇನ್ನು ಗ್ರಾಮದ ಮನೆ ಮನೆಗೂ ಹೋಗಿ ಕಸ ಸಂಗ್ರಹ ಮಾಡಿಕೊಂಡು ಕಸ ವಿಲೇವಾರಿ ಘಟಕದಲ್ಲಿ ತಂದು ಹಾಕ್ತಾರೆ. ಪ್ರತಿ ವಾಹನಗಳಲ್ಲಿ ಚಾಲಕಿಯ ಜೊತೆಗೆ ಒಬ್ಬ ಸಹಾಯಕಿ ಇದ್ದು ಗ್ರಾಮಸ್ಥರು ತರುವ ಕಸವನ್ನ ವಾಹನಕ್ಕೆ ಹಾಕುವುದು ಅವರ ಕೆಲಸವಾಗಿದೆ.
ನಮ್ಗೆ ಭಾಳಷ್ಟು ಕಷ್ಟ ಆಗ್ಲತ್ತದ ಸರು.
ಈ ಕೈಗೆ ಹಾಕೊಂಬ ಡ್ರೆಸ್ಸು, ಗ್ಲೌಸು.
ಕೈಗೆ ಹಾಕೊಂಬವು ಕೈಗೆ ಹಾಕೊಂಬ ಹ್ಯಾಂಡ್ ಗ್ಲೌಸ್ ಕೊಟ್ಟಿಲ್ರಿ, ಡ್ರೆಸ್ ಇಲ್ಲ, ನಮಗೊಂದೇನು ಏನೇನು ನಮ್ಗೆ ಸೇಫ್ಟಿ ಅಂತ ಏನು ಭೀ ಇಲ್ರಿ ಸರ್. ನಾವು ಕೆಲಸ ಮಾಡತ್ತೇವು, ಹಾಗೆ ಏನು ಹತ್ತದ್ರ ಭೀ ಮಾಡಿದ್ರ ಭೀ ಮನೆಗೆ ಹೋಗ್ಲತ್ತೇವೆ ಸರ್.
ಹಾಂ,
ನಮ್ಮ ಮನೆಗೆ ನಮ್ಮ ಕೆಲ್ಸದಕ್ಕಿ ಪೂರ ಇದು ಹಿಂದೆ ಕೈ ಒಳಗೆ ತಟ್ಟಿ ಒಳಗೆ ಹೋಗಿ ಇದು ಕೈಗೆ ಹತ್ತೇವೆ ಸರ್. ಆದ್ರೂ ನಾವು ಯಾರಿಗೆ ಹೇಳಿಲ್ಲ, ನಾವು ನಾವೇ ಹಾಸ್ಪಿಟಲ್ ತೋರ್ಸ್ಕೊಂಡು ನಾವು ನಾವೇ ಇದು ಮಾಡಿದೇವ್ರಿ. ಆದ್ರೆ ನಮಗೆ ಪಂಚಾಯತ್ದವ್ರು ಭೀ ಥೋಡೆ ಥೋಡೆ ಸಪೋರ್ಟ್ ಮಾಡಲ್ಲ ಹೋಗ್ಯಾರಿ. ಅದ್ರ ಸಲುವಾಗಿ ನಮಗೆ ಏನ್ರಿ ಧನ್ನೂರು ಪಂಚಾಯತ್ ಸರ್, ಬಾಲ್ಕಿ ತಾಲೂಕಾ ಧನ್ನೂರು.
ಯಾವ ಪಂಚಾಯತು? ಯಾವ ಪಂಚಾಯತ್? ಹ್ಞೂ, ಏನು ನಿಮಗೆ ಸೇಫ್ಟಿ ಕೊಟ್ಟಿಲ್ಲ?
ನಮಗೆ ಸೇಫ್ಟಿ ಎಂಬುದು ಏನೇನಿಲ್ಲ ಸರ್, ಸೇಫ್ಟಿ ಇಲ್ರಿ.
ಹ್ಞೂ
ಸುಮ್ಮನೆ ಯಾಕೆ ಮಾಡತ್ರಮ್ಮ, ಹ್ಯಾಂಗೆ ಮಾಡತ್ರಿ, ನೀವು ಯಾವ ಥರ ಮಾಡತ್ರಿ, ನಿಮ್ಗೆ ಏನು ಪೇಮೆಂಟ್ ಇಲ್ಲ ಏನಿಲ್ಲ ಅಂತ.
ಕಸ ತುಂಬಿಕೊಂಡ ವಾಹನ ಗ್ರಾಮದ ಹೊರಭಾಗದಲ್ಲಿರುವ ಕಸ ನಿರ್ವಹಣಾ ಘಟಕಕ್ಕೆ ಸಾಗುತ್ತದೆ. ವಾಹನ ಚಾಲನೆಯಷ್ಟೇ ಅಲ್ಲ, ವಾಹನಕ್ಕೆ ನಿತ್ಯ ಗಾಳಿ ತುಂಬುವುದು, ಪಂಚರ್ ಹಾಕುವುದು, ಗಾಡಿ ತೊಳೆಯುವಂತಹ ಎಲ್ಲ ಕೆಲಸವನ್ನ ಇವರೇ ಮಾಡಬೇಕು. ಆದರೆ ತಾಲೂಕಿನಲ್ಲಿ ಸುಮಾರು ನಲವತ್ತು ಜನ ಮಹಿಳೆಯರು ಕೆಲಸ ಮಾಡುತ್ತಿದ್ದು, ಅವರಿಗೆ ಕಳೆದೊಂದು ವರ್ಷದಿಂದ ಸಂಬಳವನ್ನೇ ಕೊಟ್ಟಿಲ್ಲ. ಅಧಿಕಾರಿಗಳನ್ನ ಕೇಳಿದರೆ ನೀವು ಯಾವ ಗ್ರಾಮದಲ್ಲಿ ಸ್ವಚ್ಛತೆ ಮಾಡ್ತೀರೋ ಅದೇ ಗ್ರಾಮದ ಮನೆ ಮನೆಗೆ ಹೋಗಿ ಮೂವತ್ತು ರೂಪಾಯಿ ಹಣ ತೆಗೆದುಕೊಂಡು ಗ್ರಾಮ ಸ್ವಚ್ಛತೆ ಮಾಡಬೇಕು ಎಂದು ಹೇಳುತ್ತಿದ್ದಾರಂತೆ.
ಎಂಟು ಚಕ್ಕರ್ ಆಯ್ತದ್ರಿ ಕಸ.
ಹ್ಞೂ
ಆದ್ರೂ ಬಿ ಈಗ ನಾವು ಮಾಡ್ಲತ್ತೆ ಕೆಲ್ಸಕ್ಕರ ಪೇಮೆಂಟೇ ಇಲ್ಲ ಸರ್. ಒಟ್ಟ ಎಷ್ಟ್ ಕಷ್ಟ ಆಗ್ಲತ್ತ.
ಹ್ಞೂ
ತೀನು ಕೆದ್ ಮಕ್ಳಿಗೆ ಅಡಿಗೆ ಮಾಡಿ ಟಿಫಿನ್ ಮಾಡಿ ಬರ್ಬೇಕು.
ಹ್ಞೂ
ಮತ್ ದೋನೂರ್ ತನ ಯಾರ್ ಬಿ ಚಾಯ್ ಕುಡೀರಿ ಬಿ ಅಂಬಲ್ರು, ಯಾರು ಕುಡಲ್ರು. ಮತ್ ಅಂತಾರ ಮನಿ ಮನಿ ಮೂವತ್ ರೂಪಾಯಿ ಕೇಳ್ರ ಅಂತಾರ.
ಹ್ಞೂ
ಮನಿ ಮುಂದ್ ಹೋಗಿ ನಿಂತರ ಅಂತಾರ. ನಾಯಿ ಕಿಮ್ಮತ್ ಅದ ಖರೆ ನಮಗ್ ಕಿಮ್ಮತ್ ಇಲ್ದಂತೆ ಮಾಡ್ತಾರ್ರಿ ಅವ್ರ ಕಸ ಒಯ್ದ್ರು ಬಿ.
ಯಾರು ಕೇಳಂತಾರೆ ಮೂವತ್ತು ರೂಪಾಯಿ?
ಈಗ ಅದ ಏನೋ ಮನಿ ಮೂವತ್ ರೂಪಾಯಿ ಕಲೆಕ್ಟ್ ಅಂತ ಹಚ್ಚಿಂದ ಅದಂತಲ್ಲ ಅದು ಸರ್.
ಹ್ಞೂ ಹ್ಞೂ
ಅದಕ್ಕ ಕೇಳಿದ್ರ ನಮ್ಗೆ ಯಾರ್ ಬಿ ಕೊಡಲ್ರಿ ಸರ್. ಹತ್ತು ರೂಪಾಯಿ ಕೊಡ್ಲ. ಈ ಕಾಲದಾಗ ಹತ್ತು ರೂಪಾಯಿ ಕೇಳಕ್ ಹೋದ್ರ B P D madam diesel oil ಎಲ್ಲ ಅವರೇ ಹಾಕ್ತಾರ.
ಹ್ಞೂ
ಇಷ್ಟ್ ಪೇಮಿಷ್ಟೇ ಒತ್ತಡ ಆಗ್ಲತ್ತು.
ಹೆಣ್ಮಕ್ಳು ಎಷ್ಟು ಮಂದಿ ಡ್ರೈವಿಂಗ್ ಮಾಡೋರು?
ನಾವ್ ಡ್ರೈವಿಂಗ್ ಮಾಡೋರಿ. ನಂದು ಶಾರದಾ ಸಿಟಿ ಇದಲ್ಲ ರೀ, ಅಲ್ಲಿ ಟ್ರೈನಿಂಗ್ ತಗೊಂಡಿದ್ದೇವೆ. ಒಂದ್ ತಿಂಗಳು ಮೂವತ್ ಜನ ಇದ್ದಿದ್ದೆವು.
ಮೂವತ್ತು ಜನ ಕೆಲಸ ಮಾಡ್ತಾರೆ.
ಮೂವತ್ ಜನ.
ಇತ್ತ ಮಹಿಳೆಯರಿಗೆ ಏನು ಮಾಡಬೇಕು ಅನ್ನೋದು ತಿಳಿಯದಾಗಿದೆ. ಸ್ವಚ್ಛ ವಾಹಿನಿಯ ಆಟೋವನ್ನ ಕಲಿತುಕೊಂಡು ಗ್ರಾಮವನ್ನ ಸ್ವಚ್ಛತೆ ಮಾಡಿದರೂ ಕೂಡ ಇವರಿಗೆ ಹ್ಯಾಂಡ್ ಗ್ಲೌಸ್, ಬಟ್ಟೆಯನ್ನ ಕೂಡ ಕೊಟ್ಟಿಲ್ಲ, ಬಕೆಟ್ಗಳನ್ನ ಕೂಡ ಕೊಟ್ಟಿಲ್ಲ ಎಂದು ತಮ್ಮ ಅಳಲನ್ನ ತೋಡಿಕೊಳ್ಳುತ್ತಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ತವರು ಕ್ಷೇತ್ರದಲ್ಲಿಯೇ ಸ್ವಚ್ಛತಾ ಮಹಿಳೆಯರಿಗೆ ಸಂಬಳ ಕೊಡುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಇದಕ್ಕಿಂತ ದುರಂತ ಮತ್ತೊಂದಿದೆಯಾ? ಈ ಹೆಣ್ಣು ಮಕ್ಕಳ ಕಣ್ಣೀರ ಕತೆ ಸರ್ಕಾರಕ್ಕೆ ಕೇಳಿಸುತ್ತಿಲ್ಲವ ಅಥವಾ ಅಧಿಕಾರಿಗಳಿಗೆ ಜಾಣ ಕುರುಡ ಇಲ್ಲವೇ ಕಿವಿಡ ಗೊತ್ತಿಲ್ಲ.